ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ, ನಮ್ಮ ಹೆಸರು ಬಸವರಾಜ್ ಅಂತ. ನಾವು ಬೆಂಗಳೂರಿನ ನಂದಿನಿ ಲೇಔಟ್ ಬಡಾವಣೆಯಿಂದ ಬಂದಿರೋಂಥ ಭಕ್ತಾದಿಗಳು. ಈ ತಾಯಿ ಸತ್ಯವಾದಂಥ ತಾಯಿ, ಮನಸ್ಸಿನಲ್ಲಿ ಹೇಗೆ ಏನು ನೆನೆಸ್ಕೊತೀವೋ ಅದೇ ರೀತಿ ನಾವು ನೆನೆಸ್ಕೊಂಡಿದ್ದ ರೀತಿಯೇ ತಾಯಿ ನಮಗೆ ನೆರವೇರಿಸಿ ಕೊಡ್ತಾಳೆ. ಒಂದು ಉದಾಹರಣೆ ಹೇಳಬೇಕು ಅಂದರೆ, ಹೋದ ವರ್ಷ ನನ್ನ ಮಗನಿಗೆ, ಚಿಕ್ಕ ಮಗನಿಗೆ ಗಣೇಶ್ ಗೌಡ ಅಂತ ಅವನ ಹೆಸರು, ಅವನಿಗೆ ತುಂಬ ವೈದ್ಯಕೀಯ ಲೋಕಕ್ಕೆ ಸವಾಲಾಗಿತ್ತು. ಅಂಥ ಒಂದು ಕಷ್ಟಕರವಾದನ್ನು ಈ ತಾಯಿ ಕ್ಷೇತ್ರಕ್ಕೆ ಬಂದಾದ ಮೇಲೆ ನಮಗೆ ನೆರವೇರಿಸಿಕೊ ನೆರವೇರಿಸಿ ಕೊಟ್ಟಿದ್ದಾಳೆ. ಅದು ಹೇಗಿತ್ತು ಅಂದರೆ, ವೈದ್ಯಕೀಯ ಲೋಕಕ್ಕೇ ಆರ್ ಟಿ ನಗರದಲ್ಲಿರುವಂಥ ಅಂಬೇಡ್ಕರ್ ವೈದ್ಯಕೀಯ ಆಸ್ಪತ್ರೆ, ಆ ಆಸ್ಪತ್ರೆಯಲ್ಲಿ ಒಂದು ವಾರ ಅಡ್ಮಿಟ್ ಮಾಡಿದ್ವಿ. ಆದ್ರೂ ಅಲ್ಲಿ ಅವ್ರಿಗೇನೆ ಯಾವ ಥರ ಅದು ಕಾಯಿಲೆ ಅನ್ನೋದು ಪತ್ತೆ ಹಚ್ಚೋದಕ್ಕೆ ಆಗಲಿಲ್ಲ. ಅಲ್ಲಿ ಅಲ್ಲಿಂದ ಡಿಸ್ಚಾರ್ಜ್ ಮಾಡಿಸ್ಕೊಂಡು ರಾಮಯ್ಯ ಆಸ್ಪತ್ರೆಗೆ ಬಂದ್ವಿ. ಅಲ್ಲೂ ನಮ್ಮ ಪರಿಸ್ ನಮ್ಮ ಕಷ್ಟ ಪರಿಹಾರ ಆಗಲಿಲ್ಲ. ಅದಾದಮೇಲೆ ನಮ್ಮ ಸಂಬಂಧಿಕರೆಲ್ಲ ಹೇಳಿದ್ರು, ಇದು ವೈದ್ಯಕೀಯದ್ದು ಕಾಯಿಲೆ ಅಲ್ಲ, ಇದು ದೇವರ ಕಾಯಿಲೆ ಇರಬೇಕು, ಅದನ್ನೆಲ್ಲ ಒಂದ್ಸಲಿ ನೀವು ಬಗೆಹರಿಸ್ಕೊಳ್ಳಿ ಅಂತ ಹೇಳಿದ್ರು. ಅವ್ರು ಯಾವ್ಯಾವ ದೇವ್ರುಗಳಿಗೆ ನಮಗೆ ಹೇಳಿದರು, ಅದನ್ನೆಲ್ಲ ಆ ಕ್ಷೇತ್ರಕ್ಕೆ ಹೋಗಿ ನಾವು ಬಂದ್ರೂ ಬಗೆಹರಿಲಿಲ್ಲ ನಮ್ಮ ಪರಿಸ್ಥಿತಿ. ಆಮೇಲೆ ನನ್ನ ನನ್ನ ಹೆಂಡತಿ ಆದಂಥ ಅಣ್ಣ ಹನುಮೇಗೌಡ ಅಂತ ಅವರು ಹೇಳಿದ್ರು, ಒಂದ್ಸಲಿ ಇಲ್ಲೊಂದು ರಾಜನಕುಂಟೆಯಿಂದ ಐದು ಕಿಲೋಮೀಟ್ರ್ ದೂರದಲ್ಲಿ ಶ್ರೀ ವಾಗ್ದೇವಿ ಸರಸ್ವತಿ ದಕ್ಷಿಣ ಕಾಳಿಕಾದೇವಿ ಅಂತ ಒಂದು ಕ್ಷೇತ್ರ ಇದೆ, ಅಲ್ಲಿಗೆ ಬಂದು ಒಂದ್ಸಲಿ ನೋಡಿ ಅಂತ ಹೇಳಿದ್ರು. ಅದಾದಮೇಲೆ ಈ ತಾಯಿಯ ಮಹಿಮೆ ಏನು ಅಂತ ನಮಗೆ ನಮಗೆ ಪರಿಹಾರ ಆಯಿತು. ಆದ ಅದಕ್ಕೋಸ್ಕರ ನಾವು ಪ್ರತಿ ನಮ್ಮ ಹೆಂಡತಿ ಊರು ಇಲ್ಲೇ ಪಕ್ಕದ ಮಧುರೆ ಕ್ಷೇತ್ರದ ಪಕ್ಕದಲ್ಲೇ ಇರುವಂತಹ ಬಳಗೆರೆ ಅಂತ ಇದೆ, ಅಲ್ಲಿಗೆ ಹೋಗ್ಬೇಕಾದ್ರೂ ಅಷ್ಟೇ ಪ್ರತಿ ತಿಂಗಳು ಬಂದು ಈ ಕ್ಷೇತ್ರಕ್ಕೆ ಪೂಜೆ ಮಾಡಿಸ್ಕೊಂಡು ನನ್ನ ಮಗನ ಜೊತೆಯಲ್ಲಿ ಕರ್ಕೊಂಡ್ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾ.